ಇಲ್ಲ, ಈ ರೀತಿ ಸಾಧ್ಯ ಇಲ್ಲ. ನಾನ್ ಸೋಲಕ್ ಸಾಧ್ಯ ಇಲ್ಲ. ನಾನ್ ಸೋಲೊಪ್ಕೊಳ್ಳಲ್ಲ. ಇಲ್ಲ, ಇಲ್ಲ.
ऐशतखण्ड विखण्डित रुण्ड वितुण्डित शुण्ड गजाधिपते रिपुगजगण्ड विदारण चण्ड पराक्रम शुण्ड मृगाधिपते निज भुज दण्ड निपातित खण्ड विपातित मुण्ड भटाधिपते जय जय हे महिषासुरमर्दिनि रम्यकपर्दिनि शैलसुते। ऐरण दुर्मद शत्रुवधोदित दुर्धर निर्जर शक्तिभृते चतुर विचार धुरीण महाशिवदूत कृत प्रमथाधिपते दुरित दुरीह दुराशय दुर्मति
ನನ್ನ ದುಃಖಕ್ಕೆ ನೀನೇ ಕಾರಣ ದುರಹಂಕಾರ ಹುಡುಗಿ. ನಾನು ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ, ಯಾವತ್ತೂ ಇಲ್ಲ.
जय जय हे महिषासुरमर्दिनि रम्यकपर्दिनि शैलसुते।
ಅಧಿರಾಜ್ ಯಾವುದೋ ಒಂದು ದಿವ್ಯ ಶಕ್ತಿಯ ಸಂಪರ್ಕದಲ್ಲಿ ಬಂದಿದ್ದಾನೆ. ಏನು? ಹಾ, ನಿನಗೆ ನೆನಪಿದೆಯಲ್ವಾ ನಾನು ಅಧಿರಾಜನ ಕೈಯಲ್ಲಿ ಕಪ್ಪು ದಾರ ಕಟ್ಟಿದ್ದು?
ಹಾ ಹಾ ಅದನ್ನ ಯಾಕೆ ಕಟ್ಟಿದ್ದು ಅಂದ್ರೆ, ಅಧಿರಾಜ್ ಯಾವತ್ತಾದ್ರೂ ದೈವ ಸಂಪರ್ಕದಲ್ಲಿ ಬಂದ್ರೆ ನನಗೆ ತಕ್ಷಣ ತಿಳಿಲಿ ಅಂತ. ಯಾಕಂದ್ರೆ ನನಗೆ ಗೊತ್ತಿತ್ತು ಅಧಿರಾಜ್ ಒಂದಲ್ಲ ಒಂದು ದಿನ ಯಾವ್ದಾದ್ರೂ ದೈವಶಕ್ತಿಯ ಸಂಪರ್ಕದಲ್ಲಿ ಬರ್ತಾನೆ ಅಂತ. ಅಷ್ಟಕ್ಕೂ ಅಧಿರಾಜ್ ಒಬ್ಬ ರಾಜನ ಮಗ. ಎಲ್ಲಾದ್ರೂ ಆ ಶಕ್ತಿ ಅವನ ಅಸ್ತಿತ್ವವನ್ನ ತಿಳಿಸಿದ್ರೆ? ನನಗ್ಯಾಕೋ ಇವತ್ತು ಅದೇ ಆಗಿದೆ ಅನ್ನಿಸ್ತಾ ಇದೆ. ಅದಕ್ಕೆ ನಾನು ಅಧಿರಾಜನ ಹತ್ರ ಹೋಗಕ್ಕೆ ಆಗ್ತಿಲ್ಲ.
ಈಗಾಗಲೇ ತುಂಬಾ ಅವಮಾನಗಳಾಗೋಗಿದೆ. ಇನ್ನಷ್ಟು ಅವಮಾನ ಸಹಿಸೋ ಶಕ್ತಿ ನನ್ನಲ್ಲಿಲ್ಲ.
ನಾನು ನಮ್ಮ ತಾಯಿನ ಹುಡುಕ್ಬೇಕು. ದೇವಿ, ನನ್ನ ತಾಯಿನ ಭೇಟಿ ಮಾಡಿಸು.
ಅಮ್ಮ, ನಮ್ಮ ಸುನೈನ ಇವತ್ತು ತಾಯಿ ಚಾಮುಂಡೇಶ್ವರಿ ತರನೇ ಕಾಣ್ತಾ ಇದ್ಲು. ಹೇಗ್ ಕಾಣ್ತಾ ಇದ್ಲು ಅಂದ್ರೆ ರಾಕ್ಷಸರ ಸಂಹಾರ ಮಾಡೋದಿಕ್ಕೆ ಸಾಕ್ಷಾತ್ ದೇವಿನೇ ಭೂಮಿ ಮೇಲ್ ಬಂದ ಹಾಗಿತ್ತು.
ನಾನು ಹೇಳಿದ್ದೆ ಅಲ್ವಾ, ಈ ಸುನೈನ ಖಂಡಿತ ಏನೋ ತಪ್ಪು ಮಾಡಿದಾಳೆ ಅಂತ. ಹಾ,
ಇಷ್ಟೆಲ್ಲ ಸಮಸ್ಯೆಗಳಾದ್ಮೇಲೂ ಈ ಹುಡುಗ ಸುನೈನನ್ನ ಯಾಕೆ ಹುಡ್ಕೊಂಡು ಬಂದಿದ್ದಾನೆ?
ಅಲ್ಲ, ಈ ಹುಡುಗ ಸುನೈನ ಹಿಂದೆ ಬಿದ್ದಿದ್ದಾನೆ, ಅದಕ್ಕೆ ಅವಕಾಶ ಸಿಕ್ದಾಗೆಲ್ಲ ಚುಡಾಯ್ಸಕ್ ಬರ್ತಾನಿವನು.
ನಾನಿಲ್ಲಿ ಯಾರಿಗೂ ತೊಂದರೆ ಕೊಡೋದಿಕ್ಕೆ ಬಂದಿಲ್ಲ. ನಾನು ದೇವಿ ಹತ್ರ ಬೇಡ್ಕೊಳ್ಳೋದಿಕ್ಕೆ ಬಂದಿದ್ದೀನಿ, ನನ್ನ ತಾಯಿನ ಭೇಟಿ ಮಾಡಿಸ್ಲಿ ಅಂತ. ಇವರೇ ಹೇಳಿದ್ದು ಆ ತಾಯಿ ಎಲ್ಲರೂ ಪ್ರಾರ್ಥನೆ ಕೇಳಿಸ್ಕೊತಾಳೆ ಅಂತ. ಅದಕ್ಕಾಗಿ ನಾನು ಕೂಡ ನನ್ನ ದುಃಖ ಹೇಳೋಣ ಅಂತ ಬಂದೆ.
ಪೂಜೆ ಪ್ರಾರ್ಥನೆ ಮಾಡೋದಕ್ಕೆ ಎಲ್ಲರಿಗೂ ಅಧಿಕಾರ ಇದೆ, ಪಾಪಿಗಳಿಗೂ ಸಹ. ಆದರೆ ನಾವು ಯಾರಿಂದನೂ ಯಾವ ಅಧಿಕಾರನೂ ಕಿತ್ಕೊಳ್ಳೋ ಹಾಗಿಲ್ಲ. ಇನ್ನಾದರೂ ಒಳ್ಳೆ ಕೆಲಸ ಮಾಡೋದಕ್ಕೆ ಬಿಡಿ. ಪಂಡಿತ್ರೆ, ಹರಿ ಅಣ್ಣ, ಚಿಕ್ಕಮ್ಮ,
ಸೋಮಣ್ಣ,
ಎಲ್ಲರಿಗೂ ನಾನು ಮನಸ್ಸಿಂದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ನನಗೆ ಧೈರ್ಯ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರ ಈ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲ. ನಾನು ಮಾತು ಕೊಟ್ಟಿದ್ದ ಹಾಗೆ ಮಹಾಪೂಜೆ ಸಂಪೂರ್ಣ ಆಯಿತು. ಈಗ ನಾವಿಲ್ಲಿಂದ ಹೊರಡ್ತೀವಿ.
ನನ್ನಿಂದಾಗಿ ಯಾರಿಗಾದ್ರೂ ಏನಾದರೂ ತೊಂದರೆ ಆಗಿದೆ ಅಂದರೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಹೋಗೋಕ್ಕೂ ಮುಂಚೆ ನಿಮ್ಮೆಲ್ಲರ ಹತ್ರ ಒಂದು ಬೇಡಿಕೆ ಇಡ್ತಾ ಇದ್ದೀನಿ. ನೀವೆಲ್ಲರೂ ನಾನು ಹೊರಟ ಮೇಲೆ ನನ್ನ ತಪ್ಪುಗಳನ್ನೆಲ್ಲ, ನನ್ನ ಒಳ್ಳೆತನವನ್ನು ನೆನ್ಪಿಟ್ಕೊಳ್ಳಿ. ಪುರೋಹಿತ್ರೆ,
ಅಕ್ಕ, ನಮ್ಮನ್ ಬಿಟ್ಟು ಹೋಗ್ಬೇಡ ನೀನು. ಆ ಅಕ್ಕ, ಹೋಗ್ಬೇಡ.
ನೀವು ತುಂಬಾ ಒಳ್ಳೆಯವರು ಅಕ್ಕ, ನಾವು ನಿಮ್ಮನ್ನ ಹೋಗೋದಕ್ಕೆ ಬಿಡಲ್ಲ.
ಎಂಥ ಸಮಾಜ ಇದು! ಪ್ರತಿ ಹೆಣ್ಣನ್ನು ಕೂಡ ತಾಯಿ ಮಾತೆಗೆ ಹೋಲಿಸಿ ಪೂಜಿಸ್ತಾರೆ, ಮತ್ತೆ ಇನ್ನೊಂದ್ ಕಡೆ ಅದೇ ಹೆಣ್ಣನ್ನ ಹೀನಾಯವಾಗಿ ಚುಚ್ಚು ಮಾತುಗಳಿಂದ ಕೊಲ್ತಾರೆ. ನಾಚಿಕೆ ಆಗ್ಬೇಕು ಈ ಸಮಾಜಕ್ಕೆ. ಹೆಣ್ಮಕ್ಳು ಈಗ್ಲೂ ಕೂಡ ಅಗ್ನಿ ಪರೀಕ್ಷೆನ ಎದುರಿಸ್ತಾನೆ ಇದ್ದಾರೆ. ಆದ್ರೆ ನನಗ್ ಗೊತ್ತಿದೆ, ಈ ಸುನೈನ ತಾಯಿ ಚಾಮುಂಡೇಶ್ವರಿಯ ಮಹಾಭಕ್ತೆ ಅವಳು. ಮತ್ತೆ ಯಾರು ಮಾತೆಗೆ ನಿಜವಾದ ಭಕ್ತರಾಗಿರ್ತಾರೋ ಅವರು ಪವಿತ್ರವಾಗಿರ್ತಾರೆ. ಅರ್ಥ ಆಯ್ತಾ ನಿಮಗೆಲ್ಲ?
ಬನ್ನಿ ಅಜ್ಜಿ.
ನನ್ನ ಕ್ಷಮಿಸ್ಬಿಡು ಸುನೈನಾ. ನಿನ್ನ ಈ ಎಲ್ಲ ಹಳ್ಳಿಯವರು, ಆ ಹುಡ್ಗ, ಅದ್ರ ಜೊತೆಗೆ ನನ್ನಮ್ಮ ಕೂಡ ನಿನ್ನ ಚಾರಿತ್ರ್ಯದ ಬಗ್ಗೆ ಮಾತಾಡ್ಬಿಟ್ರು. ನಾನು ನಿನಗೆ ಸಹಾಯ ಮಾಡೋಕ್ಕಾಗ್ಲಿಲ್ಲ ಸುನೈನಾ. ಸುನೈನಾ, ನನಗೇನು ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ. ನನಗೆ ಹಿಂದೆನೂ ನಂಬಿಕೆ ಇತ್ತು, ಹಿಂದೂ ನಂಬಿಕೆ ಇದೆ, ಮುಂದೆನೂ ನಂಬಿಕೆ ಇರುತ್ತೆ. ನನ್ನ ಹತ್ರ ಯಾವ ಸಾಕ್ಷಿನೂ ಇಲ್ಲ ಸುನೈನಾ. ಆದ್ರೆ ಇವತ್ತು ಇವತ್ತು ನನ್ನ ಹತ್ರ ಸಾಕ್ಷಿ ಇದೆ.
ನಾನಿವತ್ತು ರುಜುವಾತ್ ಮಾಡಬಲ್ಲೆ, ಆ ಹುಡುಗ ಹೇಳಿದ ಸುಳ್ಳು, ನೀನ್ ಹೇಳಿದ್ದು ಸತ್ಯ ಅನ್ನೋದನ್ನ. ಇಲ್ಲಿ ಬನ್ನಿ, ಹೇಳಿ ಚಿಕ್ಕಪ್ಪ, ಆ ಹುಡುಗ ಹಣ ಕೊಟ್ಟಿದ್ನೋ ಇಲ್ವೋ ಅನ್ನೋದನ್ನ. ಏನಾಯ್ತು, ಯಾಕೆ ಮಾತಾಡ್ತಿಲ್ಲ ನೀವು? ನಿನ್ನೆ ನಿಮ್ ಬಾಯಿಗೆ ಲಗಾಮ್ ಇರ್ಲಿಲ್ಲ, ಬಾಯಿಗೆ ಬಂದಾಗ ಮಾತಾಡ್ತಿದ್ರಿ, ಇವತ್ತೇನಾಗಿದೆ ನಿಮ್ಗೆ? ಮಾತಾಡಿ ನೀವು, ಮಾತಾಡಿ ಚಿಕ್ಕಪ್ಪ.
ಹೌದು ಅಜ್ಜಿ, ಆ ಹುಡುಗ ನನಗೆ ದುಡ್ಡು ಕೊಟ್ಟಿದ್ದ ಸುನೈನ ಮೇಲೆ ಅಪವಾದ ಹೊರಿಸೋದಕ್ಕೆ.
ಹೇ ಚಾಮುಂಡೇಶ್ವರಿ, ನಿನಗೆ ಅನಂತ ಅನಂತ ಧನ್ಯವಾದ. ನಿನ್ ಮಗಳ ಹೆಸರಿಗೆ ಅಂಟಿದ್ದ ಕಳಂಕ ತೆಗ್ದು ಹಾಕ್ಬಿಟ್ಟೆ.
ಏ ನಿಂತ್ಕೋ, ಎಲ್ಲಿಗೆ ಹೋಗ್ತಿದ್ಯಾ? ಸತ್ಯ ಅನ್ನೋದು ಎಲ್ಲರ ಕಣ್ಣೆದುರಿಗೆ ಬಂದಾಗ ನಿನ್ ಮಾತು ನಿಂತೋಯ್ತಾ? ನಿನ್ನೆ ಬಾಯಿಗೆ ಬಂದಾಗ ಮಾತಾಡ್ತಿದ್ದೆ. ಇವತ್ ನಾವ್ ನಿಮಗ್ ತೋರಿಸ್ತೀವಿ ನಮ್ಮ ಹಳ್ಳಿ ಹುಡುಗಿರನ್ನ ಅವಮಾನ ಮಾಡೋರ್ನ ನಾವ್ ಏನ್ ಮಾಡ್ತೀವಿ ಅನ್ನೋದನ್ನ. ಏನ್ ಮುಖ ನೋಡ್ತಿದ್ದೀರಾ?
ಹೊಡಿರಿ ಹೊಡಿರಿ ಅವನಿಗೆ.
ಏ ಬಂದ್ರು ಹಾಕ್ರು ಅವನ್ಗೆ.
ನಿಲ್ಲು. ನಾನಿಲ್ಲಿ ಯಾರ ಹತ್ರನೂ ಜಗಳ ಆಡ್ಬೇಕು ಅಂತ ಬಂದಿಲ್ಲ. ನಾನಿಲ್ಲಿ ಆ ದೇವಿ ಹತ್ರ ಬೇಡ್ಕೊಳ್ಬೇಕಂತ ಬಂದಿದೆ ಅಷ್ಟೇ. ಅದನ್ನೇ ಮಾಡ್ಕೊಂಡು ಹೋಗ್ತಿರೋದು.
ಆದ್ರೆ ನಾವಂತೂ ಬಿಡೋದಿಲ್ಲ ನಿನ್ನ.
ಹೊಡಿಬೇಡಿ ಇವರನ್ನ. ಇವನು ನನಗ್ ಮಾಡಿದ್ದಾನೆ, ನಾವು ಮತ್ತೆ ಮಾಡಿದ್ರೆ ಇವನ್ಗೂ ನಮಗೂ ವ್ಯತ್ಯಾಸ ಏನು? ಅದೇ ರೀತಿ ಕಲೆನ ಕೈಯಲ್ಲಿ ಮುಟ್ಟಿದ್ರೆ ಕೈಗಳು ಕಲೆ ಆಗತ್ತೆ. ಹಾಗೆ ನಿಮ್ಗಳ ಕೈ ಕಲೆ ಆಗೋದು ನನಗಿಷ್ಟ ಇಲ್ಲ.
ಮಗಳೇ, ನೀನ್ ಯಾವುದೇ ಕಾರಣಕ್ಕೂ ಅವನನ್ನ ಕ್ಷಮಿಸ್ಬೇಡ. ಇವತ್ತು ಅವನು ನಿಂಗೆ ತೊಂದರೆ ಕೊಡೋಕೆ ಬಂದಿದ್ದಾನೆ.
ನೋಡಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಅನ್ಕೊಳ್ಳಿ, ಆದ್ರೆ ನಾನು ನಮ್ಮ ತಾಯಿಗೋಸ್ಕರ ಇಲ್ಲಿ ಪ್ರಾರ್ಥನೆ ಮಾಡಕ್ ಬಂದಿದೆ ಅಷ್ಟೇ.
ಹಾ ಹಾ, ಪ್ರಾರ್ಥನೆ ಮಾಡಿದ್ದಾಯ್ತಲ್ಲ, ಈಗ ಹೊರಡು.
ಹಾ ಹಾ, ಹೋಗ್ ಹೋಗು. ಒಂದು ವಿಷಯ ಚೆನ್ನಾಗಿ ನೆನ್ಪಿಟ್ಕೋ, ಯಾರ ಹೆಣ್ಣಿಗೆ ಮರ್ಯಾದೆ ಕೊಡೋದಿಲ್ವೋ ಅವರು ಗಂಡಸರ ಕುಲಕ್ಕೆ ಲಾಯಕ್ಕಿಲ್ಲ. ಇದನ್ನ ನೀನ್ ಯಾವಾಗ್ಲೂ ನೆನಪಿಟ್ಕೋ.
ಅಜ್ಜಿ, ನಾನು ಯಾವ ಮುಖ ಹೊತ್ಕೊಂಡು ನಿಮ್ಮ ಹತ್ರ ಕ್ಷಮೆ ಕೇಳಲಿ? ನನ್ನ ಸಾಧ್ಯವಾದ್ರೆ ನೀವು ಕ್ಷಮಿಸ್ಬಿಡಿ.
ಅಮ್ಮ ಸುನೈನಾ, ನಾವೆಲ್ಲ ನಿನ್ಗೆ ಕೈ ಮುಗ್ದು ಬೇಡ್ಕೋತೀವಿ, ನೀ ನಮ್ಮನ್ ಬಿಟ್ಟು ಹೋಗ್ಬೇಡಮ್ಮ.
ಹೌದಮ್ಮ, ತಪ್ಪು ನಿಂದಲ್ಲಮ್ಮ, ತಪ್ಪೆಲ್ಲ ನಮ್ದು. ಆ ಹುಡುಗನ ಸುಳ್ಳು ಮಾತುಗಳನ್ನ ನಂಬಿ ನಾವು ನಿಮಗೆ ಶಿಕ್ಷೆ ಕೊಟ್ಬಿಟ್ವಿ.
ನೀವು ಕ್ಷಮೆ ಕೇಳಬೇಡಿ ಅಣ್ಣ, ಇದರಲ್ಲಿ ನಿಮ್ದೇನೂ ತಪ್ಪಿಲ್ಲ. ಕೆಲವೊಂದ್ಸಲ ಪರಿಸ್ಥಿತಿ ಮನುಷ್ಯರಿಂದ ಕೆಟ್ಟ ಕೆಲಸ ಮಾಡಿಸ್ಬಿಡುತ್ತೆ. ನನಗೆ ನಿಮ್ಮ ಮೇಲೆ ಖಂಡಿತ ಬೇಸರ ಇಲ್ಲ.
ನನ್ನ ಕ್ಷಮಿಸ್ಬಿಡಿ ಅಜ್ಜಿ, ನಿನ್ನೆ ನಾನು ನಿಮ್ಮ ಮನೆಯಿಂದ ನಿಶ್ಚಿತಾರ್ಥ ಮಾಡ್ಕೊಳ್ದೆ ಬಂದ್ಬಿಟ್ಟೆ. ನನ್ನ ಮಾತನ್ನ ನಂಬಿ, ನನ್ಗಿಷ್ಟೇ ಬೇಕಾಗಿತ್ತು. ನನ್ನ ಭಾವಿ ಪತ್ನಿ ತಲೆ ಮೇಲಿದ್ದ ಕಳಂಕ, ಈ ಈ ಆರೋಪ ಸುಳ್ಳು ಅನ್ನೋದು. ಆ ಅನುಮಾನ ನಿನ್ನೆನೇ ಬಂದಿತ್ತು ಅಜ್ಜಿ. ಆದ್ರೆ ನನ್ನ ಹತ್ರ ಯಾವುದೇ ಸಾಕ್ಷಿ ಇರಲಿಲ್ಲ. ಅದಕ್ಕೆ ನಾನು ಸಾಕ್ಷಿಗಳನ್ನ ಹೊಂದ್ಸೋಕೆ ಸುಮ್ಮನೆ ಹೊರಟೋದೆ. ದಯವಿಟ್ಟು ಈ ಸಂಬಂಧನ ಒಪ್ಕೊಳ್ಳಿ ಅಜ್ಜಿ, ಮಾತಾಡಿ.
ಇಲ್ಲಿ ಹುಡುಗಿ ಮದುವೆ ಆಗಬೇಕು ಅಂತಿದ್ದಾಳೆ, ಆದರೆ ಅಲ್ಲಿ ನಮ್ಮಮ್ಮ ಈ ದುರಂಕಾರಿಗೋಸ್ಕರ ಮನೆ ಬಿಟ್ಟು ಹೋಗ್ಬೇಕಾಯ್ತು.
ಅಮ್ಮ, ನಿಮ್ಮ ಇಚ್ಛೆ ವಿರುದ್ಧವಾಗಿ ನಾನೇನ್ ಮಾಡೋಕ್ಕೂ ಇಷ್ಟಪಡಲ್ಲ. ಆದ್ರೆ ಇನ್ನೊಂದ್ ಸತ್ಯ ಏನಂದ್ರೆ, ನನ್ನ ಮನ್ಸಲ್ಲಿರೋದನ್ನ ನಾನು ನಿಮ್ಮ ಹತ್ರ ಹೇಳಲೇಬೇಕು. ಅಮ್ಮ, ನನ್ನ ಆಸೆ ಸುನೈನಾನೇ ನನ್ನ ಬಾಳ ಸಂಗಾತಿ ಆಗ್ಬೇಕು. ಅಮ್ಮ, ದಯವಿಟ್ಟು ಈ ಸಂಬಂಧನ ಒಪ್ಕೊಳ್ಳಿ. ಬೇರೆಯವ್ರಿಗೋಸ್ಕರ ಅಲ್ಲ, ನಿಮ್ ಮಗನ್ ಸಂತೋಷಕ್ಕಾದ್ರೂ ಒಪ್ಕೊಳ್ಳಿ.
ಯಾಕೆ ಬೇಡ ಅಂತೀವೋ? ಈಗ ನೋಡು, ಸತ್ಯ ಅಂತೂ ಹೊರಗೆ ಬಂದಿದ್ಯಲ್ಲ, ಯಾಕೆ ಬೇಡ ಅಂತ ಹೇಳ್ಬೇಕು ಹೇಳು? ನೋಡು, ನಿನ್ನ ಆಸೆಗಿಂತ ದೊಡ್ಡದು ನಮ್ಗೆ ಬೇರೆ ಏನಿದೆಯೋ?
ಸರಿ ಆಯ್ತು, ಈ ಸಂಬಂಧ ನಮಗೆ ಒಪ್ಪಿಗೆ ಇದೆ.
ಇವತ್ತು ನೀವು ನನ್ನ ನನ್ನ ಕುಟುಂಬಕ್ಕೆ ಮಾಡಿದ ಉಪಕಾರನ ನಾವು ಬದುಕಿರೋವರೆಗೂ ಖಂಡಿತ ಮರೆಯೋದಿಲ್ಲ. ನಿಮ್ಮ ಈ ಋಣನ ಹೇಗೆ ತೀರಿಸ್ಲಿ ಅಂತ ನನಗೆ ಗೊತ್ತಾಗ್ತಿಲ್ಲ.
ಬೇಡ ಬೇಡ, ನೀನೇನು ಧನ್ಯವಾದ ಹೇಳೋ ಅವಶ್ಯಕತೆ ಇಲ್ಲ. ನೋಡಿ, ನೀವು ನಿರ್ದೋಷಿ. ನಿರ್ದೋಷಿನ ಕಾಪಾಡೋದು ಮಾನವೀಯತೆ ಅಲ್ವಾ?
ಆದರೆ ಮನುಷ್ಯರು ಮನುಷ್ಯತ್ವನ ಮರೀತಾ ಇದ್ದೀವಿ. ಒಂದು ಚಿಕ್ಕ ವಿಷಯಕ್ಕೆ ದ್ವೇಷ ತೀರಿಸ್ಕೊಳ್ಳೋದಕ್ಕಾಗಿ ಬೇರೆಯವ್ರ ಜೀವನ ನಾಶ ಮಾಡೋದಕ್ಕೆ ಒಂದು ಕ್ಷಣನೂ ಯೋಚನೆ ಮಾಡಲ್ಲ. ನಿಮ್ಮಂಥ ಒಳ್ಳೆಯವರು ಇನ್ನೂ ಇದ್ದಾರೆ ಅಂತ ತುಂಬ ಸಂತೋಷ ಆಗ್ತಿದೆ.
ನೀವು ನನ್ನ ಮೇಲಿದ್ದಂಥ ಕಳಂಕನ ಅಳಿಸಿದಿರ, ನನ್ನ ಮರ್ಯಾದೆನ ಉಳಿಸ್ಕೊಟ್ಟಿದ್ದೀರ. ನೀವು ಮಾಡಿದ ಈ ಉಪಕಾರನ ಹೇಗೆ ತೀರಿಸ್ಲಿ? ಆದರೆ ಒಂದಂತೂ ಸತ್ಯ, ನಿಮ್ಮ ಧರ್ಮ ಪತ್ನಿಯಾಗಿ ನಿಮ್ಮ ಸುಖ ದುಃಖದಲ್ಲಿ ನಿಮ್ಮ ಜೊತೆಯಾಗಿರ್ತೀನಿ.
ಆ ದೇವಿ ಎಲ್ರಿಗೂ ಖುಷಿ ಕೊಡ್ತಾಳೆ, ಆದರೆ ನನ್ನ ಖುಷಿ ಆ ದೇವಿ ಯಾಕೆ ನನ್ನ ತಾಯಿನ ಇನ್ನೂ ಭೇಟಿ ಮಾಡಿಸಿಲ್ಲ?
ನೋಡಿ, ನಿನ್ನೆ ಒಂದು ಶುಭ ಕಾರ್ಯ ನಿಂತು ಹೋಗಿತ್ತು, ಅದನ್ನಿವತ್ತು ಪೂರ್ತಿ ಮಾಡೋಣವಾ? ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವೆಲ್ಲರೂ ಒಪ್ಪಿಗೆ ಕೊಟ್ರೆ ಇವತ್ತೇ ನಿಶ್ಚಿತಾರ್ಥ ಮುಗಿಸ್ಕೋಬಹುದು.
ಆಹಾ, ಶುಭ ಕಾರ್ಯಕ್ಕೆ ತಡ ಯಾಕೆ ಮಾಡೋದು? ಇವತ್ತು ಕೂಡ ತುಂಬಾ ಒಳ್ಳೆ ದಿನಾನೇ.
ಸರಿ, ನನಗೆ ಯಾವ ಅಭ್ಯಂತರನೂ ಇಲ್ಲ.
ಈ ಅಧಿರಾಜ್ ಗೊತ್ತಿಲ್ಲ ಎಲ್ಲ ಹೋಗಿ ಕೂತಿದ್ದಾನೆ ಅಂತ. ನಾನು ಇದಕ್ಕಿಂತ ಮುಂದೆ ಹೋಗೋದಕ್ಕಾಗೋದಿಲ್ಲ, ಯಾಕಂದ್ರೆ ಈ ಹಳ್ಳಿ ಜನರ ಕಣ್ಣು ನನ್ನ ಮೇಲೆ ಬೀಳುತ್ತೆ. ಇದು ಕಪ್ಪು ದಾರ ಅಲ್ಲ ಮಂದಾಕಿನಿ, ನನ್ನ ಕಣ್ಗಾವಲು ಈ ಮಗುವಿನ ಮೇಲೆ ಸದಾ ಇರುತ್ತೆ.
ಡಾಕಿಣಿ, ಅಯ್ಯೋ ಡಾಕಿಣಿ, ಅಯ್ಯೋ.
ನಾನೇನಾದ್ರೂ ಇವನನ್ನ ಇವತ್ತು ಬಿಟ್ಟಿದ್ರೆ ಆ ಹಳ್ಳಿ ಜನಗಳಿಗೆ ಹೋಗಿ ಇವನು ಹೇಳ್ತಿದ್ದ ನಾನಿವತ್ತು ಡಾಕಿನಿನ ನೋಡಿದ್ದೀನಿ ಅಂತ. ಆಗ ಹಳ್ಳಿ ಜನ ನನ್ನನ್ನ ಹುಡ್ಕೋದಕ್ಕೆ, ನನ್ನ ಶಕ್ತಿಯನ್ನ ಕುನ್ಸೋದಕ್ಕೆ ಗೊತ್ತಿಲ್ಲ ಎಷ್ಟೆಷ್ಟು ಪೂಜೆ ಹವನಗಳನ್ನ ಮಾಡ್ತಿದ್ರು ಅಂತ. ಅದಕ್ಕೋಸ್ಕರ ನಿನ್ನನ್ನ ತಡೆಯೋದು ಅವಶ್ಯಕ.
ಅವಳು ಮದುವೆ ಯಾರ ಜೊತೆ ಏನಾದರೂ ಆಗಲಿ, ನನಗೇನಾಗಬೇಕಾಗಿದೆ? ನಾನಿವಾಗ ನನ್ನ ತಾಯಿನ ಹುಡುಕ್ಬೇಕು. ಅವರೇ ನನಗೆ ಪ್ರಪಂಚ, ನಮ್ಮ ತಾಯಿ ನಂಗೆ ಬೇಕು.
ನಾನು ನಿನ್ನನ್ನ ಒಬ್ಬ ಶಕ್ತಿಶಾಲಿ ಡಾಕಿನಿ ರೂಪದಲ್ಲಿ ನೋಡಕ್ ಇಷ್ಟಪಡ್ತೀನಿ. ಆ ಚಂದ್ರಲೇಖನಿಗಿಂತ ಹೆಚ್ಚು ಶಕ್ತಿಶಾಲಿ ಮತ್ತು ಅಪಾಯಕಾರಿ ಡಾಕಿಣಿ ಅದು ಖಂಡಿತ ಆಗತ್ತೆ ಅಧಿರಾಜನ ಜೊತೆ ಮದುವೆಯಾದ ನಂತರ.
ನೀವ್ ಚಿಂತೆ ಮಾಡ್ಬೇಡಿ, ನಾನ್ ಮಾಟಗಾತಿ ಆಗೇ ಆಗ್ತೀನಿ.
ಈ ಮದುವೆಗೂ ಮೊದ್ಲು ನೀನೊಂದ್ ಮಾತು ಕೊಡ್ಬೇಕು. ಇವತ್ತೇ ಕೊನೆ, ಆ ಹುಡುಗನ ನೀನು ಭೇಟಿ ಆಗ್ಬಾರ್ದು.
ನಿನ್ ಪ್ರಕಾರ ಅಧಿರಾಜ್ ಒಬ್ಬ ಮಾಟಗಾತಿ ಜೊತೆ ಮದುವೆ ಆಗ್ತಾನಾ ಇಲ್ಲ ತಾನೆ?
ನಿಮ್ಮನ್ನ ಹಾಳ್ ಮಾಡೋಂಥ ಶಕ್ತಿ ಇಡೀ ಜಗತ್ತಲ್ಲಿ ಯಾವ್ದೂ ಇಲ್ಲ.
ಅವನನ್ನ ತಡೆಯೋದಕ್ಕೆ ನನ್ನ ಪ್ರೀತಿನೇ ಸಾಕು.